ಮಾಸ್ತಿಯ ಶ್ರೀನಿವಾಸ್ ಕೆ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದಲ್ಲಿ ಡಾಕ್ಟರ್ ಆರ್ ರಾಜೇಶ್ ಅವರ ಮಾರ್ಗದರ್ಶನದಲ್ಲಿ ನೀರಿನಿಂದ ಉಂಟಾಗುವ ಕಾಯಿಲೆಗಳು ಮತ್ತು ಅದರ ಸಾಮಾಜಿಕ ಪರಿಣಾಮಗಳು ಕೋಲಾರ ಜಿಲ್ಲೆ ಕುರಿತು ಒಂದು ಸಮಾಜಶಾಸ್ತ್ರೀಯ ಅಧ್ಯಯನ ಎಂಬ ಪ್ರೌಢ ಪ್ರಬಂಧವನ್ನು ಬರೆದಿದ್ರು. ಈ ಒಂದು ಪ್ರಬಂಧಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. ಇವರು ಮಾಸ್ತಿಯ ಏಕೆ ಕಾಲೋನಿಯ ನಿವಾಸಿಯಾಗಿದ್ದು, ದಿವಂಗತ ಕಾವೇರಪ್ಪ ಹಾಗೂ ಕೋಡಮ್ಮ ಅವರ ಪುತ್ರನಾಗಿದ್ದಾರೆ. ಇನ್ನು ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿರೋದಕ್ಕೆ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎಚ್.ವಿ. ಶ್ರೀನಿವಾಸ್, ಕರ್ನಾಟಕ ಪಬ್ಲಿಕ್ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಅಕ್ರಂ ಪಾಷಾ, ವೈಸ್ ಪ್ರಿನ್ಸಿಪಾಲ್ ವೆಂಕಟಪ್ಪ, ದಲಿತ ಯುವ ಮುಖಂಡರಾದ ಬಾಬಣ್ಣ, ದಲಿತ ಮುಖಂಡರಾದ ವೆಂಕಟೇಶ್, ಕಾಂಗ್ರೆಸ್ ಯುವ ಮುಖಂಡರಾದ ಶ್ರೀನಿವಾಸ್ ಎಂಜೆ ಹಾಗೂ ಸ್ಥಳೀಯರು ಶುಭಾಶಯ ಕೋರಿದ್ದಾರೆ.
ಕೆ ಶ್ರೀನಿವಾಸರವರು ಮಾಸ್ತಿಯ ಕಾವೇರಪ್ಪ ಮತ್ತು ಕೋಡಮ್ಮನವರ ಸುಪುತ್ರರಾಗಿ ಹುಟ್ಟಿ ಉನ್ನತ ವ್ಯಾಸಂಗವನ್ನು ಮಾಡಿ ಮಾಸ್ಟರ್ ಡಿಗ್ರಿಯನ್ನು ಮುಗಿಸಿಕೊಂಡು ತದನಂತರ ಸಂಶೋಧನಾ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡು ಗುರುಗಳಾದಂಥ ಡಾಕ್ಟರ್ ಆರ್ ರಾಜೇಶ್ ಅವರ ಮಾರ್ಗದರ್ಶನದಲ್ಲಿ ನೀರಿನಿಂದ ಉಂಟಾಗ್ತಕ್ಕಂಥ ಕಾಯಿಲೆಗಳು ಮತ್ತು ಅದರ ಮೇಲೆ ಸಾಮಾಜಿಕ ಪರಿಣಾಮಗಳು ಇದು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಗಾಢವಾದಂಥ ಸಂಶೋಧನೆ ಮಾಡಿ ಆ ಸಂಶೋಧನಾ ಪ್ರೌಢ ಪ್ರಬಂಧಕ್ಕೆ ಅವರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ. ಒಂದು ದೊಡ್ಡ ಸಾಧನೆಯನ್ನು ಮಾಡಿದಂಥ ಈ ಶ್ರೀನಿವಾಸ್ ಅವರಿಗೆ ಈ ಒಂದು ಮಾಸ್ತಿಯ ನಾಗರಿಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇವರ ಒಂದು ಕಾರ್ಯ ಇಷ್ಟಕ್ಕೆ ನಿಲ್ಲಬಾರದು. ಪ್ರೌಢ ಪ್ರಬಂಧ ಜೊತೆಗೆ ಮತ್ತಷ್ಟು ಮಗದಷ್ಟು ಸಂಶೋಧನಾ ಪ್ರಬಂಧಗಳನ್ನು ಮಂಡನೆ ಮಾಡುತ್ತಾ, ಲೇಖನಗಳನ್ನು ಪ್ರಕಟಿಸುತ್ತಾ, ಸಾಮಾಜಿಕ ಕಳಕಳಿಯನ್ನು ಉಳ್ಳಂಥ ಮತ್ತು ಮನುಕುಲಕ್ಕೆ ಅನುಕೂಲವಾಗ್ತಕ್ಕಂಥ ಸಂಶೋಧನಾತ್ಮಕ ಅಂಶಗಳು ಹೊರತಂದು ಸಮಾಜಕ್ಕೆ ಅವರು ಒಳ್ಳೆಯ ಒಂದು ಆದರ್ಶ ವ್ಯಕ್ತಿಯಾಗಿ ಬದುಕಲಿ ಮತ್ತು ದೇವರವರಿಗೆ ಎಲ್ಲ ರೀತಿಯಿಂದ ಒಂದು ಆರೋಗ್ಯ, ಆಯಸ್ಸು ಮತ್ತು ಉತ್ತಮ ಬರಹಗಾರರಾಗಿ ರೂಪುಗೊಳ್ಳಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಮಾಸ್ತಿ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಮತ್ತು ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ನಮ್ಮ ಕೆರೆ ಶ್ರೀನಿವಾಸ್ ಅವರು. ಇವರು ಇವತ್ತು PhD ಪದವಿಯನ್ನು ಪಡ್ಕೊಂಡವ್ರೆ. ಇವರು ನಮ್ಮ ಕೋಲಾರದಲ್ಲಿ ನೀರಿನಿಂದ ಉಂಟಾಗುವಂಥ ಕಾಯಿಲೆಗಳು ಮತ್ತು ಸಾಮಾಜಿಕ ಪರಿಣಾಮಗಳು ಇದರ ಬಗ್ಗೆ ಅಧ್ಯಯನ ಮಾಡಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಉನ್ನತ ಒಂದು ವ್ಯಾಸಂಗ ಮಾಡಿ ಅಲ್ಲಿ ಅದರ ಬಗ್ಗೆ ಅಧ್ಯಯನ ಮಾಡಿ ಇವತ್ತು ಅವರು PhD ಪದವಿಯನ್ನು ಪಡ್ಕೊಂಡವ್ರೆ. ನಿಜಕ್ಕೂ ನಮ್ಮ ಮಾಸ್ತಿ ಗ್ರಾಮಕ್ಕೆ ಬಹಳ ಸಂತೋಷ ಆಗ್ತಾಯಿದೆ. ಏಕೆಂದರೆ ಈ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ನ್ಯಾಯಾಧೀಶರಾಗಿರ್ತಕ್ಕಂಥದ್ದು, PhD ಮಾಡಿರ್ತಕ್ಕಂಥದ್ದು, ಇನ್ನಂಥ IAS, IPS ಮಾಡಿರ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳು ಈ ಶಾಲೆಯಿಂದ ಹೋಗಿರ್ತಕ್ಕಂಥದ್ದು. ಇದೆಲ್ಲ ನಾನು ಡಾಕ್ಟರ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಒಂದು ಆಶೀರ್ವಾದ ಅನಿಸುತ್ತೆ. ಅದಕ್ಕೆ ಈಗ ನಮ್ಮ ಸಾರ್ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಶ್ರೀನಿವಾಸ್ ಅವರು ಮಾಸ್ತಿ ಗ್ರಾಮಕ್ಕೆ ಒಳ್ಳೆಯ ಹೆಸರು ತೊಗೊಂಬರಲಿ ಮತ್ತು ಇನ್ನೂ ಉನ್ನತ ವ್ಯಾಸಂಗ ಮಾಡಿ ಈ ಗ್ರಾಮಕ್ಕಿನ್ನ ಹೆಸರು ತರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಂತ.
ನಮ್ಮ ಅಣ್ಣನಾದ ಶ್ರೀನಿವಾಸನವರು ಅವರು PhD ಮಾಡಿರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗಿದೆ. ಅದೇ ರೀತಿ ನಮ್ಮ ನಮ್ಮ ಜನಾಂಗದವ್ರಿಗೂ ಎಲ್ಲರಿಗೂ ತುಂಬ ಖುಷಿ ಕೊಟ್ಟಿದೆ ಅಂತ ಈ ಇದರಲ್ಲಿ ಹೇಳ್ತಾ ಇದ್ದೀನಿ.
ಮುಂಜಾನೆಯ ವಂದನೆಗಳು. ಮೊದಲಿಗೆ ಭಗವಾನ್ ಬುದ್ಧ, ಡಾಕ್ಟರ್ ಭಗವಾನ್ ಬುದ್ಧ, ಜಗಜ್ಯೋತಿ ಬಸವಣ್ಣ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಾನು AK colony Masti late Kaverappa ಮತ್ತು ಕೋಡಮ್ಮ ಮಗನಾಗಿ ಹುಟ್ಟಿ ಇದೇ ಶಾಲೆಯಲ್ಲಿ PUC ತನಕ ವಿದ್ಯಾಭ್ಯಾಸವನ್ನು ಪಡೆದುಕೊಂಡಿದ್ದು, ಮುಂದಿನ ವ್ಯಾಸಂಗಕ್ಕೆ ಮಾಲೂರು ಡಿಗ್ರಿ ಕಾಲೇಜಲ್ಲಿ ಮುಗಿಸಿ ಉನ್ನತ ವ್ಯಾಸಂಗಕ್ಕಾಗಿ ಬೆಂಗಳೂರು ವಿಶ್ವವಿದ್ಯಾಲಯ ಸಮಾಜಶಾಸ್ತ್ರ ವಿಭಾಗದಲ್ಲಿ MA ಮತ್ತು PhDಯನ್ನು ಪಡೆದುಕೊಂಡಿರುತ್ತೇನೆ. ನನ್ನ ಪ್ರೀತಿಯ ಮಾರ್ಗದರ್ಶಕರು ಹಾಗೂ ನನ್ನ ದೇವರ ಸಮಾನರಾದ ಡಾಕ್ಟರ್ R Rajesh ಅವರ ಮಾರ್ಗದರ್ಶನದಲ್ಲಿ ನೀರಿನಿಂದ ಉಂಟಾಗುವ ಕಾಯಿಲೆಗಳು ಮತ್ತು ಅದರ ಸಾಮಾಜಿಕ ಪರಿಣಾಮಗಳು, ಕೋಲಾರ ಜಿಲ್ಲೆ ಕುರಿತೊಂದು ಸಮಾಜಶಾಸ್ತ್ರೀಯ ಅಧ್ಯಯನ, ಈ ಒಂದು ಪ್ರೌಢ ಪ್ರಬಂಧವನ್ನು ಮಂಡಿಸಿ ಈ ಪ್ರೌಢ ಪ್ರಬಂಧಕ್ಕೆ ಮನ್ನಣೆ ಕೊಟ್ಟು ಬೆಂಗಳೂರು ವಿಶ್ವವಿದ್ಯಾಲಯವು ನನಗೆ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಈ ಎಲ್ಲ ಒಂದು ಸಾಧನೆಗೆ ನಮ್ಮ ಸಮುದಾಯದ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ HV ಸಿನ್ನಣ್ಣವರು ಮತ್ತು ನಮಗೆ ಮಾರ್ಗದರ್ಶಕರು, ಚಿಕ್ಕ ವಯಸ್ಸಿಂದ ಮಾರ್ಗದರ್ಶಕರಾಗಿರ್ತಕ್ಕಂಥ ಬಾಬಣ್ಣಂದೇ ಹೆಸರುವಾಸಿ ಅವರು, ಮತ್ತು ನಮ್ಮ ಚಿಕ್ಕಪ್ಪನವರಾಗಿರ್ತಕ್ಕಂಥ ವೆಂಕಟೇಶಣ್ಣವರು ಹಾಗೂ ಇದೇ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣನ ಸಮಾನರಾಗಿರ್ತಕ್ಕಂಥ ಅಕ್ರಮ್ ಬೈ ಅವರು ಆ ಒಂದು ನನಗೆ ಆರ್ಥಿಕ ಸಹಾಯವನ್ನು ಕೆಲವೊಂದು ಸಲ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತೇನೆ. ಇದಲ್ಲದೆ ನನ್ನ ಸಮುದಾಯದವರು ಹಾಗೂ ಮಾಸ್ತಿ ಎಲ್ಲ ಸಮುದಾಯದವರು ಮತ್ತು ಗ್ರಾಮ ಪಂಚಾಯತಿ ನನಗೆ ಕೆಲವೊಂದು ಆರ್ಥಿಕ ಸಹಾಯವನ್ನು ಕೆಲವೊಂದು ಸಲ 3 ಸಲ ನಾನು ಪಡೆದುಕೊಂಡು ಉನ್ನತ ವ್ಯಾಸಂಗವನ್ನು ವಿದ್ಯಾಭ್ಯಾಸವನ್ನು ಪಡೆದುಕೊಂಡಿರುತ್ತೇನೆ. ಒಂದು ಸಲ ನನಗೆ HS ಸಿನ್ನಣ್ಣವರು ನನಗೆ ಆರ್ಥಿಕ ಸಹಾಯವನ್ನು MA ಪದವಿ ಮತ್ತು PhD ಮಾಡಿದಾಗ ನನಗೆ ಮಾಡಿಕೊಟ್ಟಿರುತ್ತಾರೆ. ಇದಲ್ಲದೆ ಇದೇ ಗ್ರಾಮ ಪಂಚಾಯತಿಯ ಮೋಹನ್ ರಾವ್ ಮತ್ತು ಸುಧಕ್ಕ ಅವರು ಸಹ ನನಗೆ ಆರ್ಥಿಕ ಸಹಾಯವನ್ನು ಪಡೆದಿರುತ್ತಾರೆ.
ವಿದ್ಯಾಭ್ಯಾಸಕ್ಕಾಗಿ
ವಿದ್ಯಾಭ್ಯಾಸಕ್ಕಾಗಿ ಸಹಾಯವನ್ನು ಮಾಡಿರುತ್ತಾರೆ. ಇದಲ್ಲದೆ ನನಗೆ ಎಲ್ಲ ಸಮುದಾಯದವರ ಮಾರ್ಗದರ್ಶನ ಮತ್ತು ಅವರ ಒಂದು ಆಶೀರ್ವಾದದಿಂದ ನಾನು ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ PhD ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯವಾಯಿತು. ಮತ್ತೊಮ್ಮೆ ಮಗದೊಮ್ಮೆ ನಾನು ಡಾಕ್ಟರ್ BR Ambedkar ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.